ಅವರು
ಸರ್, ಈಗ ಕೆಲವು ದಿನಗಳಷ್ಟೇ ಮಳೆ ಇಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮಳೆ ಇಲ್ಲ ಮಳೆ ಇಲ್ಲ ಅಂತಿದ್ರು, ಮಳೆ ಬರ್ತಿದೆ. ಮಳೆ ಬರೋ ಜಾಗದಲ್ಲಿ ಈಗ ಜಾಥಾ ಮಾಡ್ತಾರೆ, ಅಸೆಂಬ್ಲಿ ಟೈಮಲ್ಲಿ ಭಜನೆ ಮಾಡ್ತಾರೆ. ಏನ್ ಸರ್, ಏನಿರ್ಬೋದು ಅವ್ರ ಉದ್ದೇಶ, ಏನಿರ್ಬೋದು ಒಂದು ಏನು?
ಅದು ಅದು ಅದನ್ನ ಜನಕ್ಕೆ ನೀವು ಸರಿಯಾದ ರೀತಿ ಬಿತ್ತರಿಸ್ಬೇಕು. ಈಗ ಈಗಾಗಲೇ ತನಿಖೆಗೆ ಆದೇಶ ಮಾಡಿದ್ದಾರೆ. ಮೂಡ ವಿಚಾರವಾಗಿ ಮತ್ತೆ ವಾಲ್ಮೀಕಿ ಹಗರಣದ ವಿಚಾರವಾಗಿ ತನಿಖೆಗೆ ಆದೇಶ ಮಾಡಿದ್ದಾರೆ. ಯಾರು ತಪ್ಪಿತಸ್ಥರು ಅಂತ ಗೊತ್ತಾಯ್ತದೆ, ಅವ್ರ ಮೇಲೆ ಕ್ರಮ ತಗೊಂತಾರೆ. ಅದು ಬಿಟ್ಟು ಪ್ರತಿ ದಿವಸ ಇವರು ಸರ್ಕಾರ ಕೆಲಸ ಮಾಡ್ಲಿಕ್ಕೆ ಬಿಡದೆ ಬೊಂಬಡಿ ಹೊಡ್ಕೊಂಡು ತಿರುಗಿದ್ರೆ ಇದರಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ. ಇವ್ರು ಬೊಂಬಡಿ ಹೊಡಿಬೇಕಾಗಿದ್ರ ವಿರುದ್ಧನೇ ಇವತ್ತು ಮಾಡ್ತಾ ಇರ್ತಕ್ಕಂಥ ರ್ಯಾಲಿ.
ಇದುವರೆಗೂ ಸರ್ ಎಂ ಪಿಗಳಾಗಲಿ, ಗೆದ್ದಿರೋ ಹೊಸ ಎಂ ಪಿಗಳಾಗಲಿ, ಹಳೆ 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 ಸಚಿವರು ಯಾರು ಕೂಡ ಇದ್ರ ಬಜೆಟ್ ಅಲ್ಲಿ ಕೂಡ ಮಲ್ತಾಯಿ ಧೋರಣೆ ಆದ್ಮೇಲೆ ಯಾರು ಕೂಡ ತುಟಿ ಬಿಡ್ತಿಲ್ಲ.
ಹೌದು, ಇದು ನಮ್ಮ ರಾಜ್ಯದ ದುರಂತ. ತುಟಿ ಬಿಚ್ಚದೇ ಇರೋರ್ಗೆ ಜನ ಓಟ್ ಹಾಕ್ತಾರೆ, ಬಿಜೆಪಿ ಬಿಜೆಪಿ ಅನ್ಕೊಂಡು ಓಟ್ ಹಾಕ್ತಾರೆ. ಬಿಜೆಪಿ ಅವರು ಮೂರು ಸರಿ ನಾಲ್ಕು ಸರಿ ಗೆದ್ದಿರೋರು ಹೆಸರೇ ಗೊತ್ತಿಲ್ಲ ಜನಕ್ಕೆ, ಯಾರ್ಯಾರು ಗೆದ್ದವ್ರೆ ಅಂತೇಳಿ. ಜನ ಸರಿಯಾದ ರೀತಿಯಲ್ಲಿ ಆ ಚುನಾವಣೆ ಸಂದರ್ಭದಲ್ಲಿ ಪಾಠ ಕಲಿಸ್ಬೇಕು. ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಓಟ್ ಹಾಕಿದ್ರೆ ಕೆಲಸಗಳಾಯ್ತವೆ. ಸುಮ್ಮನೆ ಮಾತಾಡ್ತಕ್ಕಂಥವ್ರಿಗೆ, ಅಪಪ್ರಚಾರ ಮಾಡ್ತಕ್ಕಂಥವ್ರಿಗೆ ಓಟ್ ಹಾಕಿದ್ರೆ ಈ ರೀತಿ ಅನ್ಯಾಯಗಳಾಗ್ತವೆ.
ಸರ್, ಕುಮಾರಸ್ವಾಮಿ ಅವರು ಕೂಡ ಇದರಲ್ಲಿ ಭಾಗಿಯಾಗಿರ್ತಾರೆ ಈ ಜಾಥಾದಲ್ಲಿ. ಬಿಜೆಪಿ ಅವ್ರ ಜೊತೆ ನಾನು ಕೈ ಜೋಡಿಸಲ್ಲ, ಒಬ್ಬ ನನ್ನ ಮನೇನ ನಮ್ಮ ಕುಟುಂಬನ ಹಾಳು ಮಾಡುವಂಥ ವ್ಯಕ್ತಿ ಜೊತೆ ಸ್ಟೇಜ್ ಹಂಚ್ಕೊಳ್ಳಲ್ಲ ಅಂತಂತಾರೆ. ಬೆಳಿಗ್ಗೆ ಅಂದವರು ಸಂಜೆ ಮಾತ್ರ ವಾಪಸ್ ತಗೋತಾರೆ ಸರ್ ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ.
ಕುಮಾರಸ್ವಾಮಿ ಅವರು ಮೊದಲಿಂದನೂ ಅದೇ ರೀತಿ ಅಲ್ವಾ ಅವರ ನಡವಳಿಕೆ, ಏನು ಹೊಸ ನಡವಳಿಕೆ ಅಲ್ಲ. ಕೇಂದ್ರದಲ್ಲಿ ಆಗ್ಬೇಕು ಅಂದಾಗ ಈ ರೀತಿ ಅಸ್ತ್ರ ಬಿಡ್ತಾರೆ, ಅವ್ರು ಕರೆದಿ ಸಮಾಧಾನ ಮಾಡೋದ್ರಲ್ಲಿ ಒಪ್ಕೋತಾರೆ.
ಸರ್, ಕೊನೆಯದಾಗಿ ಸರ್, ನಿಮ್ಮ ಯಾವ ಈ ಇವತ್ತಿನ ನಡೆ ಸರ್ ಯಾವ ಥರ ಇದೆ ಸರ್?
ಇವತ್ತು ನಾವು ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ರಾಜ್ಯಕ್ಕೆ ಸತತವಾಗಿ ಅನ್ಯಾಯ ಆಗ್ತಾ ಇದೆ. ನೀರಾವರಿ ಯೋಜನೆಗಳಿಗೆ ಚಾಲನೆ ಕೊಡಲಿಕ್ಕೆ ಅನುಮತಿಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ನಾವೇನೋ ಆಶಾಭಾವನೆ ಇಟ್ಕೊಂಡಿದ್ದೋ. ಮೊನ್ನೆ ನಮ್ಮ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಕೂಡ ಲೋಕಸಭೆಯಲ್ಲಿ ಮಾತಾಡಿರ್ತಕ್ಕಂಥದ್ದನ್ನು ನೋಡ್ದೋ. ಲೋಕಸಭೆಯಲ್ಲಿ ಮಾತಾಡಿ ಪ್ರಚಾರ ಗಿಟ್ಟಿಸ್ಕೊಳ್ಳೋದು ಬದಲು ಅವರು ನರೇಂದ್ರ ಮೋದಿ ಹತ್ರ ಚೆನ್ನಾಗವ್ರೆ, ಒನ್ ಟು ಒನ್ ಚೆನ್ನಾಗಿರೋದನ್ನು ಅವ್ರ ಮೇಲೆ ಬಲವಂತದಿಂದ ನಾವು ಏನು ನಮಗೆ ಪಡ್ಕೋಬೇಕೋ ಅದನ್ನು ತೆಗೆದುಕೊಂಬರ್ತಕ್ಕಂಥ ಕೆಲಸನ ಅವ್ರು ಮಾಡ್ಬೇಕು. ಅದು ಬಿಟ್ಟು ಬರೀ ಪ್ರಚಾರಕ್ಕೋಸ್ಕರ, ಟಿ ಮಾಧ್ಯಮದ ಪ್ರಚಾರಕ್ಕೋಸ್ಕರ ಲೋಕಸಭೆಯಲ್ಲಿ ಮಾತಾಡಿ ಪ್ರಚಾರ ಗಿಟ್ಸ್ಕೊಳ್ಳೋದನ್ನು ಬಿಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
ಸರ್, ಬಿಜೆಪಿ ಎಂ ಪಿಗಳಾಗಿರ್ಬೋದು, ನಾಯಕರಾಗಿರ್ಬೋದು, ಒಂದು ನೀಟ್ ಹಗರಣದ ಬಗ್ಗೆ ಆಗಲಿ, ಒಂದು ಬಜೆಟ್ ಹಗರಣದ ಬಗ್ಗೆ ಬಜೆಟ್ ಬಗ್ಗೆ ಆಗಲಿ ಒಂದು ಚರ್ಚೆ ಮಾಡೋದಿಲ್ಲ ಕೇಂದ್ರದಲ್ಲಿ ಹೋದ್ರೆ. ಅದನ್ನ ಬಿಟ್ಟು ಸಣ್ಣ ಈ ಸಣ್ಣ ಪುಟ್ಟ ಅಂತ ಈ ಥರ ವಿಚಾರದಲ್ಲಿ ಸುಮ್ಮನೆ ಮಧ್ಯ ಮಧ್ಯದ ವಿಚಾರಗಳ ತರ್ತಾರೆ. ಅದು ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್ ಬಿಜೆಪಿ ಅವರಿಗೆ ಸರ್ ಅವರು.
ಈ ಈ ರಾಜ್ಯದ ದುರಂತ ನಾವು ಹೇಳಿಲ್ವಾ, ಅವರೆಲ್ಲ ಅಲ್ಲಿ ಗೆದ್ದಿರ್ತಕ್ಕಂಥ ಎಂ ಪಿಗಳು ಯಾರು ಕೂಡ ಯಾರು ಅಂತಲೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.